ಹಾಗೆ ನಡೆದುಕೊಂಡು ಬನ್ನಿ ಒಂದು ಸುತ್ತು. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಸಹಜವಾದ ನಡಿಗೆಯ ನಂತರ ಹಸ್ತ ಮೇಲಕ್ಕೆ ಎಳೀರಿ, ಎಳೆದಿಟ್ಟುಕೊಳ್ಳಿ, ಲಾಕ್ ಮಾಡಿ. ಹಾಗೆ ತಾಡಾಸನದ ನಡಿಗೆ ಮಾಡಿ. 4 ರೀತಿಯಲ್ಲಿ ತಾಡಾಸನದಲ್ಲಿ ನಡಿಗೆಯಲ್ಲಿ ಮಾಡುವಂಥದ್ದು ಇದೆ. ಈಗ ಶುರುವಿಗೆ ಹಿಮ್ಮಡಿಯನ್ನು ಎತ್ತಿಟ್ಟುಕೊಂಡು ಹಾಗೆ ಬೆರಳಿನ ಮೇಲೆ ನಡೆದುಕೊಂಡು ಬನ್ನಿ. ಹಿಮ್ಮಡಿಯನ್ನು ಚೆನ್ನಾಗಿ ಎಳೀರಿ ಮೇಲಕ್ಕೆ. ಕೈಯನ್ನು ಚೆನ್ನಾಗಿ ಎಳೆದಿಟ್ಕೊಳ್ಳಿ, ಕಿವಿಗೆ ತಾಗಿ ಹೋಗ್ಲಿ ಕೈ ಮೇಲಕ್ಕೆ. ನಿಮ್ಮ ಪ್ಲೇಸಿಗೆ ಬಂದ ಕೂಡಲೇ ನಿಲ್ಲಿಸಿ, ನಿಲ್ಲಿಸಿ ಸಹಜವಾದ ನಡಿಗೆಯನ್ನು ಮಾಡಿ ವಾಪಸ್ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ ಒಂದು ಸುತ್ತು. ಈಗ ಹಾಗೆ ಒಂದು ಸುತ್ತು ಬಂದ ನಂತರ ಮಾಲಾಸನದಲ್ಲಿ ನಡಿಗೆಯನ್ನು ಮಾಡಿ. ಹಸ್ತ ಮುಂದಕ್ಕೆ ಲಾಕ್ ಮಾಡಿ ಹಾಗೆ ಕೂತ್ಕೊಳ್ಳಿ. ಒಂದೊಂದು ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಾಗೆ ಹಸ್ತ ಮುಂದಕ್ಕೆ ಎಳೆದಿಟ್ಟುಕೊಳ್ಳಿ ನೋಡುವ. ಹಾಗೆ ಒಳಮುಖವಾಗಿರ್ಲಿ. ಸ್ವಲ್ಪ ದೊಡ್ಡದಾಗಿ ಸುತ್ತನ್ನು ಮಾಡಿಕೊಳ್ಳಿ. ಮ್ಯಾಟಿನಿಂದ ಸ್ವಲ್ಪ ದೂರಕ್ಕೆ ಬನ್ನಿ. ಪೃಷ್ಠದ ಭಾಗ ಹಾಗೆ ತಗ್ಗಿಸಿಟ್ಟುಕೊಳ್ಳಿ. ಹಾಗೆ ಒಂದು ಸುತ್ತು ಬನ್ನಿ. ಒಂದು ಸುತ್ತು ಬಂದ ನಂತರ ವಾಪಸ್ ಬನ್ನಿ, ನಿಮ್ಮ ಪ್ಲೇಸಿಗೆ ಬಂದ ನಂತರ ವಾಪಸ್ ಬನ್ನಿ. ಈಗ ಸಹಜವಾದ ನಡಿಗೆ ಮಾಡಿ, ಸಹಜವಾದ ನಡಿಗೆಯಲ್ಲಿ ಬನ್ನಿ.
ಈಗ ಹಾಗೆ ಕಾಲನ್ನು 3.5 ಫೀಟ್ ಅಂತರ ಕೊಟ್ಟು ವೀರಭದ್ರಾಸನದಲ್ಲಿ ನಡಿಗೆಯನ್ನು ಮಾಡಿ ಹಸ್ತವನ್ನು ಸೊಂಟಕ್ಕೆ ಕೊಡಿ, ಸೊಂಟಕ್ಕೆ ಕೊಡಿ. ಇಲ್ಲ ಅಂದ್ರೆ ಹಸ್ತ ನಮಸ್ಕಾರ ಸ್ಥಿತಿಗೆ ಕೊಡಿ. ಹಾಗೆ ಕಾಲು ಹಿಂದಿನ ಕಾಲನ್ನು ಮುಂದಕ್ಕೆ ಎಳೀರಿ. ಕಾಲನ್ನು ಮುಂದಿನ ಕಾಲನ್ನು ಎಲ್ ಶೇಪಿಗೆ ತಂದು ಹಾಗೆ ನಮಸ್ಕಾರ ಸ್ಥಿತಿಗೆ ಕಾಲು ಪಾದ ಸೇರಿಸಿಟ್ಟುಕೊಳ್ಳಿ. ಪಾದ ಸೇರಿಸಿ, ಒಂದೊಂದು ಪಾದ ಮುಂದಕ್ಕೆ ಇಡುವಂಥದ್ದಲ್ಲ, ಹಿಂದಿನ ಕಾಲು ಮುಂದಕ್ಕೆ ಇಳಿದು ಪಾದ ಸೇರಿಸಿ ಮತ್ತು ಕಾಲು ಬದಲಿಸಿ. ಹಾಗೆ ಕಾಲನ್ನು ಎಲ್ ಶೇಪಿಗೆ ತಂದು ಮತ್ತೆ ಹಿಂದಿನ ಪಾದವನ್ನು ಎಳೀರಿ. ಹಾಗೆ ಬನ್ನಿ. ಹಿಂದಿನ ಪಾದ ಎತ್ತೋದು ಬೇಡ, ಪಾದ ಎತ್ತಿದಲ್ಲೇ ವೀರಭದ್ರಾಸನದ ಸ್ಥಿತಿ ಆಗಲ್ಲ. ಪಾದ ಒತ್ತಿ ಹಿಂದಿನದ ಹಾಗೆ ಕಾಲನ್ನು ಎಲ್ ಶೇಪಿಗೆ ತಂದಿಟ್ಟುಕೊಳ್ಳಿ. ಪಾದ ಚೆನ್ನಾಗಿ ಒತ್ತಿಟ್ಟು ಹಾಗೆ ಕಾಲನ್ನು ಮುಂದಕ್ಕೆ ಎಳೆದಿಟ್ಟುಕೊಳ್ಳಿ. ಇಟ್ಟ ಹೆಜ್ಜೆ 3.5 ಫೀಟಿನಷ್ಟು ಸ್ಟೆಪ್ಪಿಗೆ ಬರಬೇಕು, ಕಾಲು ಮತ್ತೆ ಕದಲಿಸ್ಲಿಕ್ಕಿಲ್ಲ. ಹಾಗೆ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಸ್ತ ಮೇಲಕ್ಕೆ ಎಳೆದಿಟ್ಟುಕೊಳ್ಳಿ. ಹಾಗೆ ಹಿಮ್ಮಡಿ ಮೇಲೆ ನಡೆದುಕೊಂಡು ಬನ್ನಿ. ಹಾಗೆ ಬನ್ನಿ. ಕೈಯನ್ನು ಚೆನ್ನಾಗಿ ಎಳಿರಿ ಮೇಲಕ್ಕೆ. ಹಿಮ್ಮಡಿಯನ್ನು ಮಾತ್ರ ನೆಲಕ್ಕೆ ತಾಗಿಸಿ. ಹಾಗೆ ಒಂದು ಸುತ್ತು ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ.
ಈಗ ಹಸ್ತ ಮುಂದಕ್ಕೆ ಕೊಡಿ, ನೆಲಕ್ಕೆ ತಾಗಿಸಿ ಹಸ್ತ, ಕಾಲಿನ ಗಂಟನ್ನು ನೆಲಕ್ಕೆ ತಾಗಿಸಿ. ಹಾಗೆ ಅಂಬೆಗಾಲಿನಲ್ಲಿ ಬನ್ನಿ, ಮಾಲಾಸನದಲ್ಲಿ ನಡಿಗೆ. ಹಾಗೆ ಒಂದು ಸುತ್ತು ಬನ್ನಿ. ಹಾಗೆ ಒಂದು ಸುತ್ತು ಬಂದ ನಂತರ ನಿಮ್ಮ ಪ್ಲೇಸಿಗೆ ಬರುವವರೆಗೂ ಹಾಗೆ ಬನ್ನಿ ನಿಧಾನಕ್ಕೆ. ನಿಮ್ಮ ಪ್ಲೇಸಿಗೆ ಬಂದ ನಂತರ ನಿಂತುಕೊಳ್ಳಿ. ಹಾಗೆ ಸಹಜವಾದ ನಡಿಗೆಯನ್ನು ಮಾಡಿಕೊಂಡು ಬನ್ನಿ. ಈಗ ಹಾಗೆ ಹಸ್ತವನ್ನು ನೆಲಕ್ಕೆ ಕೊಡಿ, ಕಾಲನ್ನು ನೇರ ಮಾಡಿ. ಹಾಗೆ ಬಲಗಾಲು ಮುಂದಕ್ಕೆ, ಬಲ ಹಸ್ತ ಮುಂದಕ್ಕೆ, ಬಲಗಾಲು ಮುಂದಕ್ಕೆ, ಎಡ ಹಸ್ತ ಮುಂದಕ್ಕೆ, ಎಡಗಾಲು ಮುಂದಕ್ಕೆ. ಕಾಲು ನೇರವಾಗಿಟ್ಟುಕೊಳ್ಳಿ. ಕೈಯನ್ನು ಚೆನ್ನಾಗಿ ನೆಲಕ್ಕೆ ತಾಗಿಸಿ ಹಾಗೆ ಒಂದೇ ರೀತಿಯಲ್ಲಿ ಹೆಜ್ಜೆ ಹಾಕಿಕೊಂಡು ಬನ್ನಿ. ಕಾಲು ಮತ್ತು ಕೈ ಜೊತೆಯಾಗಿ ಇರಲಿ. ಕಾಲು ನೇರ ಮಾಡಿ, ನೇರ ಮಾಡಿ, ನೇರ ಬರಲಿ. ಮ್ಯಾಟಿನಿಂದ ಸ್ವಲ್ಪ ದೂರಕ್ಕೆ ಬನ್ನಿ. ಹಾಗೆ ಒಂದು ಸುತ್ತು ಬನ್ನಿ. ಕಾಲು ಆದಷ್ಟು ನೇರ ಮಾಡಿಕೊಳ್ಳಿ. ಕೈಯನ್ನು ಚೆನ್ನಾಗಿ ನೆಲಕ್ಕೆ ಒತ್ತಿಟ್ಟುಕೊಳ್ಳಿ.
ಹಾಗೆ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಸ್ತವನ್ನು ಮೇಲಕ್ಕೆ ಎಳೆದಿಟ್ಟುಕೊಂಡು ಪಾದದ ಹೊರ ಅಂಚಿನಿಂದ ಒಂದು ಸುತ್ತು ಬನ್ನಿ. ಕಿರುಬೆರಳನ್ನು ತಾಗಿಸಿ ನೆಲಕ್ಕೆ ಚೆನ್ನಾಗಿ ಎಳೀರಿ ಹಸ್ತ. ಹಾಗೆ ಒಂದು ಸುತ್ತು ಬನ್ನಿ. ಈ ತಾಡಾಸನದ ನಡಿಗೆ ಹಿಮ್ಮಡಿ ನೋವು ನಿವಾರಣೆಗೆ ತುಂಬಾ ಒಳ್ಳೆಯದು. ಪಾದದ ಮುಂದಿನ ಭಾಗ, ಹಾಗೆ ಪಾದದ ಹಿಂದಿನ ಭಾಗ, ಪಾದದ ಸೈಡ್, ಪಾದದ ಎರಡು ಸೈಡ್, ಒಳಮುಖ ಮತ್ತೆ ಹೊರಮುಖ ಹಿಮ್ಮಡಿ ನೋವು ನಿವಾರಣೆಗೆ ತುಂಬಾ ಒಳ್ಳೆಯದು. ಹಾಗೆ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ದಂಡಾಸನದಲ್ಲಿ ನಡಿಗೆಯನ್ನು ಮಾಡಿ ಹಸ್ತ ನಮಸ್ಕಾರ ಸ್ಥಿತಿಗೆ ಕೊಟ್ಟು ಮುಂದಿನ ಕಾಲನ್ನು ಈಗ ಬಲಗಾಲು ಮುಂದಕ್ಕಿಟ್ಟು ಕಾಲನ್ನು ಮಡಚಿಟ್ಕೊಳ್ಳಿ. ಹಿಂದಿನ ಕಾಲಿನ ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಿಟ್ಟುಕೊಳ್ಳಿ. ಕಾಲನ್ನು ಮುಂದಕ್ಕೆ ತನ್ನಿ, ಹಸ್ತ ನಮಸ್ಕಾರ ಸ್ಥಿತಿಗೆ ತನ್ನಿ, ಹಸ್ತ ನಮಸ್ಕಾರ ಸ್ಥಿತಿಗೆ ಕಾಲನ್ನು ಮುಂದಕ್ಕೆ ತನ್ನಿ, ಎಲ್ ಶೇಪಿಗೆ ಕೊಡಿ. ಹಿಂದಿನ ಕಾಲನ್ನು ಚೆನ್ನಾಗಿ ಎಳೆದಿಟ್ಟುಕೊಳ್ಳಿ. ಕಾಲಿನ ಗಂಟು ಆದಷ್ಟು ನೆಲದ ಹತ್ತಿರದವರೆಗೆ ಬರಲಿ. ಹಿಮ್ಮಡಿಯನ್ನು ಎತ್ತಿಟ್ಟುಕೊಳ್ಳಿ. ಹಾಗೆ ಹಾಗೆ ವಾಪಸ್ ಬನ್ನಿ. ಹಿಂದಿನ ಕಾಲನ್ನು ಮುಂದಕ್ಕೆ ಎಳೀರಿ. ಮತ್ತೊಂದು ಕಾಲು ಬದಲಿಸಿ. ಹಿಮ್ಮಡಿಯನ್ನು ಚೆನ್ನಾಗಿ ಎತ್ತಿಟ್ಟುಕೊಳ್ಳಿ. ಕಾಲಿನ ಗಂಟು ನೆಲದ ಹತ್ತಿರದವರೆಗೆ ಬರಲಿ. ಹಾಗೆ ವಾಪಸ್ ಬನ್ನಿ. ಕಾಲು ಬದಲಿಸ್ತಾನೆ ಇರಿ. ಹಾಗೆ ವಾಪಸ್ ಬನ್ನಿ. ಮ್ಯಾಟಿನಿಂದ ಸ್ವಲ್ಪ ದೂರಕ್ಕೆ ಬನ್ನಿ. ಹಿಮ್ಮಡಿಯನ್ನು ಎತ್ತಿಟ್ಟುಕೊಳ್ಳಿ. ಹಾಗೇ ಒಂದು ಸುತ್ತು ಬನ್ನಿ.
ಈಗ ಹಾಗೆ ಒಂದು ಸುತ್ತು ಬಂದ ನಂತರ ಒಂದು ಸುತ್ತು ಬನ್ನಿ ಹಾಗೆ. ಈಗ ಸಿದ್ಧಾಸನದಲ್ಲಿ ನಡಿಗೆಯನ್ನು ಮಾಡಿ. 8 ಬರ್ದ ಹಾಗೆ ಹಾಗೆ ಮ್ಯಾಟಿನ ಬದಿಯಿಂದ ಹಾಗೆ ಬನ್ನಿ. ಮ್ಯಾಟಿನ ಬದಿಯಿಂದ ಬಂದು ಹಾಗೆ ಒಂದು ಸುತ್ತು ಬನ್ನಿ. ಹಾಗೆ ಮತ್ತೊಂದು ಸುತ್ತು ಬನ್ನಿ. ಮತ್ತೊಂದು ಸುತ್ತು ಹಾಗೆ ಬನ್ನಿ. ಸಿದ್ಧಾಸನದಲ್ಲಿ ನಡಿಗೆ. ಈಗ ವಾಪಸ್ ಹಾಗೆ ಪ್ಲೇಸಿಗೆ ಬನ್ನಿ. ಹಸ್ತವನ್ನು ನೆಲಕ್ಕೆ ಕೊಡಿ. ಸೈಡಿನಿಂದ ಹಾಗೆ ನಡೆದುಕೊಂಡು ಬನ್ನಿ. ಸೈಡ್. ಈಗ ಎಡಗಾಲು ಎಡ ಹಸ್ತ ಸೈಡ್, ಹಾಗೆ ಬಲಗಾಲು ಹತ್ತಿರ ಎಳಿ. ಹಾಗೆ ನೇರ ಕಾಲು ಬರ್ಲಿ. ಕೈಯನ್ನು ಚೆನ್ನಾಗಿ ಒತ್ತಿಟ್ಟುಕೊಳ್ಳಿ. ಹಾಗೆ ಬನ್ನಿ. ಕಾಲು ನೇರ ಮಾಡಿಕೊಳ್ಳಿ. ಆದಷ್ಟು ಕಾಲು ಮುಂದಕ್ಕೆ ಬಾಗಿಟ್ಟು ಕಾಲನ್ನು ಆದಷ್ಟು ನೇರ ಮಾಡಿಕೊಳ್ಳಿ. ಜೊತೆಯಾಗಿರ್ಲಿ, ಕಾಲು ಮತ್ತೆ ಕೈ ಜೊತೆಯಾಗಿ ಬರ್ಲಿ. ಹಾಗೆ ಒಂದು ಸುತ್ತು ಬನ್ನಿ. ಒಂದು ಸುತ್ತು ಬಂದ ನಂತರ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ.
ಈಗ ಪಾದದ ಒಳ ಅಂಚಿನಿಂದ ನಡೆಯಿರಿ. ಹೆಬ್ಬೆರಳನ್ನು ತಾಗಿಸಿ, ಕೈಯನ್ನು ಚೆನ್ನಾಗಿ ಕಿವಿಗೆ ತಾಗಿ ಮೇಲಕ್ಕೆ ಎಳೆದಿಟ್ಟುಕೊಳ್ಳಿ. ಕಿರುಬೆರಳನ್ನು ಮೇಲಕ್ಕೆತ್ತಿ ಹೆಬ್ಬೆರಳನ್ನು ನೆಲಕ್ಕೆ ತಾಗಿಸಿ, ಹೊರ ಅಂಚನ್ನು, ಪಾದದ ಹೊರ ಅಂಚು ಮೇಲಕ್ಕೆತ್ತಿ. ವಾಪಸ್ ತನ್ನಿ ಹಸ್ತ, ವಾಪಸ್ ತನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಚತುಷ್ಪಾದ ಪೀಠ ಈ ಸ್ಥಿತಿಯಲ್ಲಿ ನಡಿಗೆಯನ್ನು ಮಾಡಿಕೊಂಡು ಬನ್ನಿ. ಹಸ್ತವನ್ನು ಹಿಂದಕ್ಕೆ ನೆಲಕ್ಕೆ ಕೊಡಿ, ಬೆನ್ನಿನ ಮೇಲೆ ಕೂತ್ಕೊಳ್ಳಿ. ತಿರುಗಿ ಹಾಗೆ ಹಿಂದಕ್ಕೆ ಹಿಂದಕ್ಕೆ ಬನ್ನಿ. ಸೊಂಟದ ಭಾಗ ಎತ್ತಿಟ್ಟುಕೊಳ್ಳಿ. ತಲೆಯನ್ನು ಹಿಂದಕ್ಕೆ ಬಿಟ್ಟು ಬಿಡಿ. ಸೊಂಟವನ್ನು ಇನ್ನಷ್ಟು ಮೇಲಕ್ಕೆ ಎತ್ತಿ. ಹಾಗೆ ಒಂದು ಸುತ್ತು ಬನ್ನಿ. ಸೊಂಟವನ್ನು ಚೆನ್ನಾಗಿ ಎತ್ತಿಟ್ಟುಕೊಳ್ಳಿ. ಸಾಕಾಗ್ಲಿಲ್ಲ ಅಶೋಕ್ ಸರ್, ಸಾಕಾಗ್ಲಿಲ್ಲ, ಇನ್ನಷ್ಟು ಎತ್ತಿ ಸೊಂಟ. ಹಾಗೆ ಹಿಂದೆ ಹಿಂದೆ ಬನ್ನಿ. ಸ್ಟೀಫನ್ ಸರ್ ಸೊಂಟ ಎತ್ತಿ ಸಾಕಾಗ್ಲಿಲ್ಲ, ತಲೆ ಬಿಟ್ಟು ಬಿಡಿ ಹಿಂದಕ್ಕೆ. ಇನ್ನಷ್ಟು ಇನ್ನಷ್ಟು ಹಾಗೆ ಬನ್ನಿ, ಹಾಗೆ ಬನ್ನಿ ಒಂದು ಸುತ್ತು. ತಲೆ ಬಿಟ್ಟು ಬಿಡಿ. ತಲೆ ಬಿಟ್ಟು ಬಿಡಿ, ಹಾಗೆ ಹಿಂದಕ್ಕೆ ಬಿಟ್ಟು ಬಿಡಿ ತಲೆ. ಪ್ಲೇಸಿಗೆ ಬಂದ ನಂತರ ವಾಪಸ್ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ, ಸಹಜವಾಗಿ ಬನ್ನಿ.
ಈಗ ಹಸ್ತವನ್ನು ಮೇಲಕ್ಕೆ ಎಳಿರಿ, ಉತ್ಕಟಾಸನದಲ್ಲಿ ನಡಿಗೆಯನ್ನು ಮಾಡಿ. ಕಾಲನ್ನು ಮಡಚಿ, ಕುರ್ಚಿಯಲ್ಲಿ ಕೂತ್ಕೊಂಡಾಗೆ ಹಾಗೆ ಇರ್ಲಿ, ಕಾಲು ಮಡಚಿಟ್ಟು ಕೈಯನ್ನು ಚೆನ್ನಾಗಿ ಎಳೆದಿಟ್ಟುಕೊಳ್ಳಿ ಮೇಲಕ್ಕೆ. ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಕಾಲನ್ನು ಆದಷ್ಟು ಮಡಚಿ, ದೇಹ ನೇರ ಬರ್ಲಿ. ದೇಹ ಮುಂದಕ್ಕೆ ಬಾಗ್ಸೋದ್ ಬೇಡ, ಕಾಲನ್ನು ಮಾತ್ರ ಮಡಚಿಟ್ಕೊಳ್ಳಿ. ಈಗ ಹಾಗೆ ವಾಪಸ್ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಾಗೆ ಹಿಂದೆ ಹಿಂದೆ ಬನ್ನಿ. ಹಿಂದೆ ಬೆನ್ನು ಹಾಕಿಕೊಂಡು ಹಾಗೆ, ಈ ಕಡೆ ಹಾಗೆ ಹಿಂದಕ್ಕೆ ಬನ್ನಿ. ಹಾಗೆ ಹಿಂದೆ ಹಿಂದೆ ಬನ್ನಿ. ವಾಪಸ್ ಸಹಜವಾದ ನಡಿಗೆಯಲ್ಲಿ ಬನ್ನಿ ಒಮ್ಮೆ. ಈಗ ಕಾಲಿನ ಗಂಟನ್ನು ನೆಲಕ್ಕೆ ತಾಗಿಸಿ, ಕಾಲಿನ ಗಂಟಿನ ಮೇಲೆ ಹಾಗೆ ನಡೆದುಕೊಂಡು ಬನ್ನಿ. ಮಂಡಿ ನೋವಿದ್ದವರು ನಡೆಯೋದು ಬೇಡ, ಮಂಡಿಯ ಮೇಲೆ ನಿಂತು ಹಾಗೆ ನಡೆದುಕೊಂಡು ಬನ್ನಿ. ಮಂಡಿ ನೋವಿದ್ದವರು ಬೇಡ, ಹಾಗೆ ಬನ್ನಿ ಒಂದು ಸುತ್ತು.
ಹಾಗೆಯೇ ಒಂದು ಸುತ್ತು ಬಂದ ನಂತರ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಾಗೆ ಒಂದು ಸುತ್ತು ಬಂದ ನಂತರ ಹಸ್ತವನ್ನು ನೆಲಕ್ಕೆ ಲಾಕ್ ಮಾಡಿ ನೆಲಕ್ಕೆ ಕೊಡಿ. ಕಪ್ಪೆ ಜಿಗಿತದಲ್ಲಿ ಬನ್ನಿ. ಹಾಗೆ ಹಾಗೇ ಬನ್ನಿ. ಹಸ್ತ ಲಾಕ್ ಮಾಡಿ ಕೊಡಿ. ಹಾಗೆ ಒಂದು ಸುತ್ತು ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಈಗ ಹಾಗೆ ಒಂದು ಕಾಲಿನಲ್ಲಿ ಬಲಗಾಲನ್ನು ಮಡಚಿ ಒಂದು ಕಾಲಿನಲ್ಲಿ ಹಾಗೆ ಹೆಜ್ಜೆ ಹಾಕಿ ಬನ್ನಿ. ಬಲಗಾಲನ್ನು ಮಡಚಿ ಹಾಗೆ ಒಂದು ಕಾಲಿನಲ್ಲಿ ಬನ್ನಿ.
ಹಾಗೆ ಬನ್ನಿ. ಈಗ ಹಾಗೆ ಕಾಲು ಬದಲಿಸಿ ಮತ್ತೊಂದು ಕಾಲಿನಲ್ಲಿ ಬನ್ನಿ. ಮತ್ತೆ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಒಂದು ಕಾಲನ್ನು ಮಡಚಿ ಮತ್ತೊಂದು ಕಾಲಿನಲ್ಲಿ ಹಾಗೆ ಬನ್ನಿ. ವಾಪಸ್ ಸಹಜವಾದ ನಡಿಗೆಯಲ್ಲಿ ಬನ್ನಿ. ಕೈಯನ್ನು ಮುಂದಕ್ಕೆ ಕೊಡಿ. ಹಾಗೆ ಎರಡು ಪಾದ ಜೊತೆಯಾಗಿ ಇಟ್ಟು ಮುಂದಕ್ಕೆ ತನ್ನಿ, ಜಂಪ್ ಮಾಡಿ ಹಾಗೆ ಬನ್ನಿ. ಹಾಗೆ ನೇರ ಬರ್ಲಿ, ಹಾಗೆ ಕಾಲು ಆದಷ್ಟು ನೇರ ಬರ್ಲಿ ಕಾಲು. ಹಸ್ತ ಮುಂದಕ್ಕೆ ಕೊಡಿ. ಎರಡು ಪಾದ ಹಾಗೆ ಜೊತೆಯಾಗಿ ಇಟ್ಟು ಮುಂದಕ್ಕೆ ತನ್ನಿ. ಎರಡು ಹಸ್ತವನ್ನು ಹಾಗೆ ಮುಂದಕ್ಕೆ ಇಟ್ಟು ತನ್ನಿ. ಹಾಗೆ ತನ್ನಿ. ಹಾಗೆ ತನ್ನಿ. ಕಾಲಾದಷ್ಟು ನೇರ ಮಾಡಿಕೊಳ್ಳಿ. ಕಾಲು ನೇರ ಮಾಡಿಕೊಂಡ ಹಾಗೆ ಹೆಜ್ಜೆ ಹಾಕಿ, ಹಾಗೆ ಹಾಗೆ ಜಂಪ್ ಮಾಡಿ. ಹಾಗೆ ನೇರ ಬನ್ನಿ. ಸಹಜವಾದ ನಡಿಗೆಯಲ್ಲಿ ಬನ್ನಿ. ಕಣ್ಣನ್ನು ಮುಚ್ಚಿ ವಿಶ್ರಾಂತಿ ತಕೊಳ್ಳಿ ಹಾಗೆ.